ಅಮ್ಮ ನೀನು ಏಕೆ, ಅಮ್ಮ ನೀನು ಏಕೆ ದಂಡಿಸುತ್ತಲಿರುವೆ ಅಮ್ಮ? ಅಮ್ಮ ನಾನು ಯಾರ ಮನೆಗೆ ಹೋಗಲಿಲ್ಲವಮ್ಮ. ಅಮ್ಮ ನೀನು ಏಕೆ ದಂಡಿಸುತ್ತಲಿರುವೆ ಅಮ್ಮ? ಅಮ್ಮ ನಾನು ಯಾರ ಮನೆಗೆ ಹೋಗಲಿಲ್ಲವಮ್ಮ, ನಾರ ಮನೆಗೆ ಹೋಗಲಿಲ್ಲವಮ್ಮ. ಬೆಣ್ಣೆ ಕದ್ದ ಎಂದು ಜಗವು ಕೂಗಿ ಪೇಳಲು ಅಮ್ಮ, ಸಣ್ಣವನಲ್ವ ನಾನು ನಿನಗೆ ತಿಳಿಯದೆ ಹೋಯಿತೇನಮ್ಮ. ಬೆಣ್ಣೆ ಕದ್ದ ಎಂದು ಜಗವು ಕೂಗಿ ಪೇಳಲು ಅಮ್ಮ, ಸಣ್ಣವನಲ್ಲ ನಾನು ನಿನಗೆ ತಿಳಿಯದೆ ಹೋಯಿತೇನಮ್ಮ. ಬಣ್ಣ ಬಣ್ಣದ ಮಾತಿಗೆಂದು ಸಿಗುವನಲ್ಲ ಅಮ್ಮ, ಬಣ್ಣ ಬಣ್ಣದ ಮಾತಿಗೆಂದು ಸಿಗುವನಲ್ಲ ಅಮ್ಮ. ಹೆಣ್ಣುಗಳು ಕರೆಯಲು ಹೋದನೆಂದರೆ ನೀನು ಒಪ್ಪುತ್ತೀಯೇನಮ್ಮ? ಹೆಣ್ಣುಗಳು ಕರೆಯಲು ಹೋದನೆಂದರೆ ನೀನು ಒಪ್ಪುತ್ತೀಯೇನಮ್ಮ? ಅಮ್ಮ ನೀನು ಏಕೆ ದಂಡಿಸುತ್ತಲಿರುವೆ ಅಮ್ಮ? ಮಡಿಕೆಯನ್ನು ಒಡೆದೇನೆಂದರೆ ಮಾತ ನಂಬುತ್ತೀಯೇನಮ್ಮ? ಅಡಿಗಡಿಗೆ ನನ್ನ ನೆನೆವರ ಹರಿದಾಸರ ಜೊತೆಗಿದ್ದೇನಮ್ಮ. ಮಡಿಕೆಯನ್ನು ಒಡೆದೇನೆಂದರೆ ಮಾತ ನಂಬುತ್ತೀಯೇನಮ್ಮ? ಅಡಿಗಡಿಗೆ ನನ್ನ ನೆನೆವರ ಹರಿದಾಸರ ಜೊತೆಗಿದ್ದೇನಮ್ಮ. ಬೇಡ ಬೇಡವೆಂದರೆ ಕೊಡುವುದ ಕೊಡುವೇನಮ್ಮ, ಬೇಡ ಬೇಡವೆಂದರೆ ಕೊಡುವುದ ಕೊಡುವೇನಮ್ಮ. ಕಾಡಿ ಬೇಡಿ ಬಂದವರ ಎಂದು ನಾ ಕೈ ಬಿಡುವುದಿಲ್ಲಮ್ಮ, ಕಾಡಿ ಬೇಡಿ ಬಂದವರ ಎಂದು ನಾ ಕೈ ಬಿಡುವುದಿಲ್ಲಮ್ಮ. ಅಮ್ಮ ನೀನು ಏಕೆ ದಂಡಿಸುತ್ತಲಿರುವೆ ಅಮ್ಮ?
ಮಾವ ಬರುವನೆಂದು ಎನ್ನ ಹೆದರಿಸಬೇಡಮ್ಮ. ಮಾವ ಬರುವನೆಂದು ಎನ್ನ ಹೆದರಿಸಬೇಡಮ್ಮ. ಹಾವು ಎನಗೆ ಹಾಸಿಗೆ ಎಂಬುದ, ಹಾವು ಎನಗೆ ಹಾಸಿಗೆ ಎಂಬುದ ನೀ ತಿಳಿಯಬೇಕಮ್ಮ. ಸಾವು ಕೂಡ ಎನ್ನ ಎದುರು ಉಸಿರು ಸಹ ಬಿಡದಮ್ಮ. ಸಾವು ಕೂಡ ಎನ್ನ ಎದುರು ಉಸಿರು ಸಹ ಬಿಡದಮ್ಮ. ಭಾವನೆಂಟನ ಜೊತೆ ರಥವ ನಾಯೇರಬೇಕಮ್ಮ. ಭಾವನೆಂಟನ ಜೊತೆ ರಥವ ನಾಯೇರಬೇಕಮ್ಮ. ಅಮ್ಮ ನೀನು, ಅಮ್ಮ ನೀನು ಏಕೆ ದಂಡಿಸುತ್ತಲಿರುವೆ ಅಮ್ಮ? ಗೋವುಗಳ ಕಾಯುವ ಕೆಲಸ ಸರಿಯಾಗಿ ಮಾಡಿದ್ದೇನಮ್ಮ. ಗೋವುಗಳ ಕಾಯುವ ಕೆಲಸ ಸರಿಯಾಗಿ ಮಾಡಿದ್ದೇನಮ್ಮ. ಭುವಿಯೋಳು ಎನ್ನ ಸಮರು ಯಾರಿಹರು ತಿಳಿಸಮ್ಮ. ಗೋವುಗಳ ಕಾಯುವ ಕೆಲಸ ಸರಿಯಾಗಿ ಮಾಡಿದ್ದೇನಮ್ಮ. ಭುವಿಯೋಳು ಎನ್ನ ಸಮರು ಯಾರಿಹರು ತಿಳಿಸಮ್ಮ. ಸವಿಯಾದ ಮಾತಿಗೆ ಚಣದಲ್ಲಿ ಬರುವೇನಮ್ಮ. ಸವಿಯಾದ ಮಾತಿಗೆ ಚಣದಲ್ಲಿ ಬರುವೇನಮ್ಮ. ಕಾವ ಜಗದ ಬಂಧು, ಕಾವ ಜಗದ ಬಂಧು ಸಿರಿ ಜಗದೀಶ ವಿಠಲ ನಾನಮ್ಮ. ಕಾವ ಜಗದ ಬಂಧು ಸಿರಿ ಜಗದೀಶ ವಿಠಲ ನಾನಮ್ಮ. ಅಮ್ಮ ನೀನು ಏಕೆ, ಅಮ್ಮ ನೀನು ಏಕೆ ದಂಡಿಸುತ್ತಲಿರುವೆ ಅಮ್ಮ? ಅಮ್ಮ ನಾನು ಯಾರ ಮನೆಗೆ ಹೋಗಲಿಲ್ಲವಮ್ಮ. ಅಮ್ಮ ನೀನು, ಅಮ್ಮ ನೀನು ಏಕೆ ದಂಡಿಸುತ್ತಲಿರುವೆ ಅಮ್ಮ? ಅಮ್ಮ ನೀನು ಏಕೆ ದಂಡಿಸುತ್ತಲಿರುವೆ ಅಮ್ಮ?